ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನಿಮ್ಮ ಹಿತ್ತಲಲ್ಲಿರುವಂಥ ಈ ಎಲೆ ಸಾಕು, ಬಿಳಿ ಕೂದಲನ್ನು ನೈಸರ್ಗಿಕವಾಗಿಯೇ ಕಡು ಕಪ್ಪಾಗಿಸುತ್ತೆ. ಒಂದೇ ಒಂದು ನಯಾ ಪೈಸೆಯನ್ನು ಕೂಡ ಖರ್ಚು ಮಾಡದೆ ನಿಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ಒಂದೇ ಒಂದು ರೂಪಾಯಿ ಖರ್ಚು ಮಾಡದೆ ನಿಮ್ಮ ಮನೆಯ ಹಿತ್ತಲಲ್ಲಿ ಇರುವಂಥ ಒಂದೇ ಒಂದು ಎಲೆ ಸಹಾಯದಿಂದ ನಿಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು. ಯಾವುದು ಆ ಎಲೆ? ಕೂದಲನ್ನು ಕಪ್ಪಾಗಿಸೋದು ಅಲ್ಲದೆ ಹೇರ್ ಫಾಲ್ ಪ್ರಾಬ್ಲಮ್ಸನ್ನು ಕಡಿಮೆ ಮಾಡುತ್ತೆ, ಸ್ಲಿಟೇರ್ಸ್ ಇರುವಂಥ ಪ್ರಾಬ್ಲಮ್ಸ್ ಕಡಿಮೆ ಮಾಡುತ್ತೆ, ಹಾಗೆ ತಲೆ ಹೊಟ್ಟನ್ನು ಕಡಿಮೆ ಮಾಡುತ್ತೆ, ನೆತ್ತಿಯಲ್ಲಿ ತುರ್ಕೆ ಅಂತಹ ಹಲ್ವಾರು ಪ್ರಾಬ್ಲಮ್ಸ್ನ ಕೂಡ ಇದು ನಿವಾರಿಸುತ್ತೆ. ಏನು ಅಂತಂದರೆ ಮೊದಲನೇದಾಗಿ ದಾಸವಾಳ. ದಾಸವಾಳ ನಮ್ಮ ಹೇರ್ ಕೇರ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ದಾಸವಾಳದ ಹೂವು ಅಥವಾ ಅದರ ಎಲೆ ಯಾವುದನ್ನಾದರೂ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಆ ಎಲೆ ಮತ್ತು ಹೂವಿನಲ್ಲಿ ಕ್ಯಾಲ್ಶಿಯಮ್ ಇದೆ, ರಂಜಕ ಇದೆ, ಕಬ್ಬಿಣದ ಅಂಶ ಹೆಚ್ಚಾಗಿರುತ್ತೆ. ಹಾಗಾಗಿ ಇವುಗಳನ್ನ ಬಳಕೆಯನ್ನು ಮಾಡೋದ್ರಿಂದ ಕೂದಲು ಬುಡದಿಂದನೇ ಕಪ್ಪಾಗಿ ಗಟ್ಟಿ ಮುಟ್ಟಾಗಿ ಬೆಳೆಯೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ದಾಸವಾಳದ ಹೂವುಗಳಲ್ಲಿ ಕ್ಯಾಲ್ಶಿಯಮ್ಮು, ರಂಜಕ, ಕಬ್ಬಿಣದ ಅಂಶ ಹೇರಳವಾಗಿರುತ್ತೆ. ಅದರಿಂದಾಗಿ ನಮ್ಮ ಕೂದಲನ್ನು ಬುಡದಿಂದ ಕಪ್ಪಾಗಿ ಗಟ್ಟಿಮುಟ್ಟಾಗಿ ಬೆಳೆಯೋದಕ್ಕೆ ಈ ದಾಸವಾಳದ ಹೂವುಗಳು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ದಾಸವಾಳದ ಹೂವುಗಳು ನಮ್ಮ ಒಂದು ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡೋದಕ್ಕೆ ಇಷ್ಟೆಲ್ಲ ಹೆಲ್ಪ್ ಮಾಡುತ್ತೆ ಅಂತ. ಸೊ ಮೊದಲನೇದಾಗಿ ಇದಕ್ಕೆ ನಾನು ಒಂದು ಬೌಲಷ್ಟು ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ವೀಡಿಯೋದಲ್ಲಿ ಈ ದಾಸವಾಳದ ಹೇರ್ ಆಯಿಲ್ನ ಹೇಗೆ ಮಾಡೋದು ಅನ್ನೋದನ್ನ ಆಲ್ರೆಡಿ ಒಂದು ಮೆಥಡಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಸೊ ಇದು ಇನ್ನೊಂದು ಮೆಥಡು, ಇದು ಈಸಿ ಮೆಥಡು. ಸೊ ಟೈಮ್ ಇಲ್ದಲೇ ಇರೋರು ಎಲ್ಲರೂ ಕೂಡ ಆರಾಮ್ಸೆಯಾಗಿ ಇದನ್ನು ಮಾಡ್ಕೊಳ್ಬಹುದು. ನೀವು ಆದಷ್ಟು ದಾಸವಾಳ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ನೀವು ಇದಕ್ಕೆ ಬೇಕಿದ್ರೆ ನೀವು ಬೇರೆ ಯಾವುದ್ಯಾವುದೋ ಆಯಿಲ್ನ ಯೂಸ್ ಮಾಡ್ತೀರೋ, ಹಚ್ಕೊಳ್ತೀರೋ, ನಿಮ್ಗೆ ಯಾವುದು ನಿಮ್ಗೆ ಚೆನ್ನಾಗಿ ಸೆಟ್ಟಾಗಿರುತ್ತೋ ನೀವು ಅದೇ ಆಯಿಲ್ ಕೂಡ ನೀವು ಈ ಒಂದು ದಾಸವಾಳದ ಹೂಗಳನ್ನ ಕುದಿಸ್ಕೊಳ್ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಸದ್ಯಕ್ಕೆ ಇದಕ್ಕೆ ಕೊಕೊನಟ್ ಆಯಿಲ್ ಒಂದನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಎರಡು ಮೂರು ಆಯಿಲ್ನ ಮಿಕ್ಸಲ್ಲಿ ಹಾಕ್ಕೊಳ್ಬೋದು. ಅಂದರೆ ಆಮ್ಲ ಆಯಿಲ್ನ ಹಾಕ್ಕೊಳ್ಬೋದು, ಸಾಸಿವೆ ಎಣ್ಣೆ ಹಾಕ್ಕೊಳ್ಬೋದು, ಹರಳೆಣ್ಣೆ ಮಿಕ್ಸ್ ಮಾಡ್ಕೊಳ್ಬಹುದು, ಬ ಇದನ್ನು ಬಿಟ್ಟು ಬಾದಾಮ್ ಆಯಿಲ್ ಯೂಸ್ ಮಾಡ್ಕೊಳ್ಬೋದು. ಸೊ ಎಲ್ಲದೂ ನೀವು ಆಯಿಲ್ ಯಾವ್ದು ಯೂಸ್ ಮಾಡ್ತೀರೋ ಆ ಆಯಿಲ್ನ ಮಿಕ್ಸ್ ಮಾಡ್ಕೊಳ್ಬೋದು. ಈ ದಾಸವಾಳದ ಹೂವನ್ನು ಹಾಕಿ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಸೋಸಿ ಇಟ್ಕೊಂಡ್ರೆ ನೀವು weekly two times three times ಇದನ್ನು ಕೂದಲಿಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಹಚ್ಚಿದ್ರೆ ಬರೀ ರಿಸಲ್ಟ್ ಸಿಗೋದಿಲ್ಲ, ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಂದರೆ ನೀವು ಆಯಿಲ್ನ ನೈಟ್ ಹಚ್ಚಿ ನೀವು ಮಾರ್ನಿಂಗ್ ಬೇಕಾದರೂ ವಾಶ್ ಮಾಡ್ಬೋದು, ಇಲ್ಲ ಆವಾಗ ಹಚ್ಚಿ ಟೂ ತ್ರೀ ಅವರ್ಸು ಗ್ಯಾಪ್ ಬಿಟ್ಟು ನೀವು ಬೇಕಾದರೆ ಹೇರ್ ವಾಶ್ ಮಾಡ್ಬೋದು. ಸೊ ಇದನ್ನ ನೀವು ಒಂದು ಡೇ ಬಿಟ್ಟರೂ ಕೂಡ ಏನೂ ಪ್ರಾಬ್ಲಮ್ಸ್ ಆಗೋದಿಲ್ಲ.
ಸೊ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು, ಆಯಿಲ್ ಏನೂ ಹಾಳಾಗೋದಿಲ್ಲ. ಖಂಡಿತ ಈ ಟಿಪ್ನ ಫಾಲೋ ಮಾಡಿ. ಈ ಟಿಪ್ನ ಫಾಲೋ ಮಾಡೋದು ಫಾಲೋ ಮಾಡೋದ್ರಿಂದ ನಿಮ್ಮ ವೈಟ್ ಹೇರ್ಸು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗ್ತಾ ಬರುತ್ತೆ. ಸೊ ಒಂದೇ ವಾಶಲ್ಲಿ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ಇದನ್ನು ಯೂಸ್ ಮಾಡಿ ಒಂದು ಸಿಕ್ಸ್ ಮಂತ್ ಒನ್ ಇಯರ್ವರೆಗೂ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಹೋಗ್ರಿ ಹೋಗಿ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ಇವೆಲ್ಲ ನ್ಯಾಚುರಲ್ ಆಗಿರೋದ್ರಿಂದ. ಹಾಗೆ ಇನ್ನೊಂದು ಹೋಮ್ ರೆಮಿಡಿನ ಶೇರ್ ಮಾಡ್ತಾ ಇದ್ದೀನಿ. ಇದು ಕೂಡ ನ್ಯಾಚುರಲ್ ಆಗಿ ಬಿಳಿ ಕೂದಲನ್ನು ಕಪ್ಪಾಗಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಮೊದಲನೇದಾಗಿ ದಾಸವಾಳ ಎಲೆ. ದಾಸವಾಳದ ಹೂಗಳಂತೆ ಕೂಡ ಈ ಎಲೆಯಲ್ಲಿ ಕೂಡ ಅಮೈನೋ ಆಮ್ಲ ಹೆಚ್ಚಾಗಿರುತ್ತೆ. ಕೆರಾಟಿನ್ ಕೂದಲಿಗೆ ಅತ್ಯುತ್ತಮ ಕಂಡೀಷನರ್ ಆಗಿ ಕೂದಲಿನ ಕಿರುಚೀಲಗಳನ್ನು ಪೋಷಣೆ ಮಾಡುತ್ತೆ. ಈ ದಾಸವಾಳದ ಎಲೆ ಬಿಳಿ ಕೂದಲಿನ ಸಮಸ್ಯೆ ಇರುವವ್ರಿಗೆ ದಾಸವಾಳದ ಎಲೆಗಳನ್ನು ಬಳಸೋದ್ರಿಂದ ಅದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಲಕ್ಷಣಗಳು ನೆತ್ತಿಯನ್ನು ಆರೋಗ್ಯಕ ಆರೋಗ್ಯಕರವಾಗಿರಿಸೋದಕ್ಕೆ, ಕೂದಲಿನ ಬುಡಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥ ಪೋಷಕಾಂಶಗಳನ್ನ ಒದಗಿಸಿ ಆ ಬಿಳಿ ಕೂದಲಿನ ಬೇರುಗಳಿಂದ ಕಪ್ಪಾಗುವಂತೆ ಮಾಡುತ್ತೆ. ಅಲ್ಲದೆ ಒಂದೇ ಒಂದು ಇಡಿಯಷ್ಟು ದಾಸವಾಳ ನಮ್ಮ ಒಂದು ಕೂದಲಿಗೆ ಗ್ರೋತ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮೊದಲನೇದಾಗಿ ಒಂದು ಇಡಿಯಷ್ಟು ದಾಸವಾಳದ ಎಲೆಗಳನ್ನ ತೆಗೊ ತೆಗೆದುಕೊಂಡಿದ್ದೀನಿ. ಇದನ್ನ ನೀರಲ್ಲಿ ನೀಟಾಗಿ ತೊಳ್ಕೊಳ್ಬೇಕು, ಯಾಕೆಂದರೆ ಧೂಳು ಗಲೀಜು ಎಲ್ಲ ಇರುತ್ತೆ. ಸೊ ಅದಾದಮೇಲೆ ನಾನು ಇದಕ್ಕೆ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಕಾಫಿ ಪೌಡರನ್ನು ತೊಗೊಂಡಿದ್ದೀನಿ. ಇದೇನೆಂದರೆ ಇದರಲ್ಲಿ ಒಂದು ಕೆಫಿನ್ ಅಂಶ ಇರೋದ್ರಿಂದ ನಮ್ಮ ಕೂದಲನ್ನು ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ, ತುಂಬ ನೀರು ಜಾಸ್ತಿ ಹಾಕ್ಕೊಳ್ಬೇಡಿ. ಹಾಗೆ ಇದಕ್ಕೆ ಒಂದೇ ಒಂದು ಟೊಮೊಟೊವನ್ನು ಯೂಸ್ ಮಾಡ್ತಾಯಿದ್ದೀನಿ. ಟೊಮೊಟೊ ಏನಂದರೆ ನಮ್ಮ ಕೂದಲನ್ನು ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಹುಳಿ ಅಂಶ ಹೆಚ್ಚಾಗಿರುತ್ತೆ ಮತ್ತು ಸಿಟ್ರಿಕ್ ಆಮ್ಲ ಇರುತ್ತೆ, ಜೊತೆಗೆ ಸಿ ವಿಟಮಿನ್ ಹೆಚ್ಚಾಗಿರುತ್ತೆ. ಹಾಗಾಗಿ ನಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಾವೊಂದು ಪ್ಯಾಕ್ ರೆಡಿ ಮಾಡಿರ್ತೀವಲ್ಲ, ಅದನ್ನ ಬ್ಲ್ಯಾಕ್ ಕಲರಾಗಿ ಕನ್ವರ್ಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಒಂದು ಕೆಮಿಕಲ್ ಇರೋದಿಲ್ಲ. ನಾವು ನ್ಯಾಚುರಲ್ ಆಗಿರುವಂಥ ಒಂದು ಪದಾರ್ಥಗಳನ್ನ ಯೂಸ್ ಮಾಡೋದ್ರಿಂದ ಕೂದಲಿಗೆ ಯಾವುದೇ ಒಂದು ಡ್ಯಾಮೇಜ್ ಆಗೋದಿಲ್ಲ ಮತ್ತು ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದು ಸ್ವಲ್ಪ ಪ್ರೋಸೆಸ್ಸು ನಿಧಾನ ಆಗ್ಬೋದು, ರಿಸಲ್ಟ್ ಒಂದೇ ಸಲಕ್ಕೆ ಸಿಗೋದಿಲ್ಲ. ಬಟ್ ನೀವು ವೀಕ್ಲಿ ಟೂ ಟೈಮ್ಸ್ ಅಥವಾ ಒನ್ ಒನ್ ಟೈಮ್ ಆದ್ರೂ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಿಮ್ಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಿಮಗೆ ಟೈಮ್ ಇತ್ತು ಅಂದರೆ ಒಂದು ನಾಲ್ಕು ಅವರು ಬಿಟ್ಟು ನೀವು ಇದನ್ನು ಹಚ್ಕೊಳ್ಳಿ. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ಅವಾಗೇ ರೆಡಿ ಮಾಡ್ಕೊಂಡು ಅವಾಗೇ ಕೂಡ ನೀವು ಹಚ್ಕೊಳ್ಬೋದು. ನಮ್ಮ ಕೂದಲು ಗ್ರೋತ್ ಆಗೋದಕ್ಕೆ ಮತ್ತು ಕೂದಲು ಕಪ್ಪಾಗೋದಕ್ಕೆ, ಸಾಫ್ಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಕೂದಲು ಬೆಳವಣಿಗೆಗೆ ಈ ಒಂದು ಪ್ಯಾಕು ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಏನು ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತಂದರೆ, ಇದು ನಾನೇ ಮನೇಲೇ ರೆಡಿ ಮಾಡಿರುವಂಥ ಹರ್ಬನ್ ಹೇರ್ ಆಯಿಲ್ನ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಕೊಕೊನಟ್ ಆಯಿಲ್ನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ. ಬಟ್ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಈ ಹರ್ಬನ್ ಹೇರ್ ಆಯಿಲ್ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಸೊ ಖಂಡಿತ ಕೂಡ ನಿಮಗೆ ಆ ಎಲ್ಪ್ ಆ ವಿಡಿಯೋ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಒಂದು ನೀಟಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟಿದ್ದಾದಮೇಲೆ ಇದನ್ನು ನೀವು ಕೂದಲಿಗೆ ಹಚ್ಚಿ ಒಂದು ಎರಡರಿಂದ ಮೂರು ಅವರ್ ಬಿಟ್ಟು ನಂತರ ನೀವು ಉಗುರು ಬೆಚ್ಚಗಿನ ನೀರಲ್ಲಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ನ್ಯಾಚುರಲ್ ಆಗಿ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ಸೊ ಈ ಒಂದು ದಾಸವಾಳದ ಎಲೆಗಳನ್ನು ರುಬ್ಬಿ ಆ ಒಂದು ಪೇಸ್ಟನ್ನು ತಯಾರಿಸ್ಕೊಂಡು ಆ ಒಂದು ಪೇಸ್ಟನ್ನು ಕೂದಲನ್ನ ಬುಡದಿಂದ ತುದಿವರೆಗೂ ಕೂಡ ಹಚ್ಚಿ, ಜಾಸ್ತಿ ಬೇಡ, ಒಂದು ಚಿಕ್ಕ ಮಸಾಜ್ ಕೊಟ್ಟು ಒಂದು ತ್ರೀ ಅವರ್ ಬಿಟ್ಟು ಹೇರ್ ವಾಶ್ನ ಮಾಡೋದ್ರಿಂದ, ತುಂಬ ಬಿಸಿ ನೀರಲ್ಲಿ ಹೇರ್ ವಾಶ್ ಮಾಡಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರಿನಲ್ಲಿ ಶಾಂಪೂವನ್ನು ಬಳಸ್ದಲೇ ಇದ್ದರೆ ತುಂಬಾ ಒಳ್ಳೆಯದು. ನಿಯಮಿತವಾಗಿ ಈ ದಾಸವಾಳದ ಎಲೆಗಳನ್ನ ಹೀಗೆ ಬಳಸೋದ್ರಿಂದ ಇದು ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ ಮತ್ತು ಅಕಾಲಿಕವಾಗಿ ಬೂದು ಕೂದಲನ್ನು ಕಡು ಕಪ್ಪಾಗಿಸುವುದಕ್ಕೆ ತುಂಬ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ.
ನೋಡಿ, ಇದು ನಾನು ಈವ್ನಿಂಗ್ ಅಂದರೆ ಸಂಜೆ ಟೈಮ್ ನಾನು ಇದು ಪ್ಯಾಕ್ ಮಾಡಿದ್ದು. ಪ್ಯಾಕ್ ರೆಡಿ ಮಾಡಿ ನಾನು ಮಾರ್ನಿಂಗ್ ನಾನು ಹಚ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಟೈಮ್ ಇಲ್ಲ ಅಂದರೆ ಆವಾಗ ಕಲಸಿ ಆವಾಗ ಕೂಡ ಹಚ್ಕೊಳ್ಬೋದು. ಬಟ್ ಈ ಥರ ಒಂದು ನೈಟ್ ಬಿಡೋದ್ರಿಂದ ಅಥವಾ ಒಂದು ಫೋರ್ ಫೈವ್ ಅವರ್ಸ್ ಬಿಡೋದ್ರಿಂದ ಅದು ಕಲರ್ ಚೇಂಜ್ ಆಗುತ್ತೆ ನಿಮಗೆ. ಹಚ್ಕೊಂಡ್ರೂ ಕೂಡ ಕಲರ್ ತುಂಬ ಚೆನ್ನಾಗಿ ಉಳಿಯೋದಕ್ಕೆ, ಕೂದಲು ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂದರೆ ಆವಾಗ ಕಲಸಿ ಅವಾಗೇ ಆವಾಗ ಮಾಡ್ಕೊಂಡು ಪ್ಯಾಕ್ನ ಅವಾಗೇ ಹಚ್ಕೊಳ್ಬೋದು. ಟೈಮ್ ಇತ್ತು ಅಂತಂದರೆ ಇದನ್ನು ಒಂದು ಫೋರ್ ಫೈವ್ ಅವರ್ಸು ಬಿಟ್ಟು ನೀವು ಹಚ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ನಾನು ಇದನ್ನು ಮಿಕ್ಸ್ ಮಾಡಿಬಿಟ್ಟೆ. ನಾನು ಸ್ಟಾರ್ಟಿಂಗೇ ತೋರಿಸಿ ನಿಮಗೆ ಮೇಲೆಲ್ಲ ಒಂದು ಕಪ್ಪಗೆ ಲೇಯರ್ ಥರ ಆಗಿರುತ್ತೆ, ಕನ್ವರ್ಟ್ ಆಗಿರುತ್ತೆ. ನಾನು ಅದು ವೀಡಿಯೋ ಮಾಡ್ಕೊಳ್ಳೋದು ಮರೆತ್ಬಿಟ್ಟು ನಾನು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಬಹುದು. ಟೈಮ್ ಇತ್ತು ಅಂತಂದರೆ ನೀವು ಒಂದು ಫೋರ್ ಫೈವ್ ಅವರ್ಸ್ ಅದು ರೆಸ್ಟ್ ಆಗೋದಕ್ಕೆ ಬಿಡಿ. ಅದು ಕಲ್ಲರೆಲ್ಲ ಚೆನ್ನಾಗಿ ಬಿಡುತ್ತೆ, ಕಪ್ಪು ಕಲರಾಗಿ ಅದು ಕನ್ವರ್ಟ್ ಆಗುತ್ತೆ.
ವಿಡಿಯೋ ನಿಮಗೆ ಇಷ್ಟ ಆದರೆ, ಇನ್ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you so much for watching my video.